ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಯಕ್ಷ ಪ್ರಶ್ನೆ, ಬ್ರಾಹ್ಮಣ ದೈವತ್ವವನ್ನು ಪಡೆಯುವುದು ಹೇಗೆ ಎಂದು. ಅದಕ್ಕೆ ಉತ್ತರ ಸ್ವಾಧ್ಯಾಯದಿಂದ. ಈ ಪ್ರಶ್ನೆಯಲ್ಲಿ ನಾವು ಇಷ್ಟು ವಿಷಯಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಅನಿಸುತ್ತೆ. ಬ್ರಾಹ್ಮಣ ಅಂದರೆ ಏನು, ದೈವತ್ವ ಅಂದರೆ ಏನು? ಬ್ರಾಹ್ಮಣನು ದೈವತ್ವವನ್ನ ಪಡಿಬೇಕು, ಆ ದೈವತ್ವಕ್ಕೆ ಏರಬೇಕು ಅಂತಂದ್ರೆ ಏನು ಮಾಡಬೇಕು? ಇಷ್ಟು ವಿಷಯಗಳನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಹಾಗಾದರೆ ಬ್ರಾಹ್ಮಣ ಅಂದ್ರೆ ಯಾರು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಈ ಸೃಷ್ಟಿಯಲ್ಲಿ ಮೂರು ಗುಣಗಳಿವೆ, ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬುದಾಗಿ. ಈ ಮೂರು ಗುಣಗಳ ಒಂದು ಕಾಂಬಿನೇಷನ್ ಏನಿದೆಯೋ ಅದನ್ನೇ ವರ್ಣ ಎಂಬುದಾಗಿ ಕರೀತಾರೆ. ಅಂದ್ರೆ ವರ್ಣ ಅನ್ನುವಂಥ ಶಬ್ದ ವಿಸ್ತಾರ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಈ ಮೂರು ಕಾಂಬಿನೇಷನ್ ಇಂದ ಈ ಸೃಷ್ಟಿ ಹೇಗೆ ವಿಸ್ತಾರ ಆಯಿತು ಅಂತ, ಮೊದಲು ಬ್ರಾಹ್ಮಣ, ಆಮೇಲೆ ಕ್ಷತ್ರಿಯ, ಆಮೇಲೆ ವೈಶ್ಯ, ಶೂದ್ರ ಅಂತ ಇತ್ಯಾದಿಯಾಗಿ ಈ ಸಮಸ್ತ ಪ್ರಪಂಚವೂ ಕೂಡ ವಿಸ್ತಾರವಾಯಿತು. ಇದು ಕೇವಲ ಯಾವುದೋ ಒಂದು ವ್ಯಕ್ತಿಯಲ್ಲಿ ಸೀಮಿತವಾಗಿರುವಂತಹದ್ದಲ್ಲ, ಇಡೀ ಪ್ರಪಂಚವೇ ಈ ನಾಲ್ಕು ವರ್ಣಗಳಿಂದ ಕೂಡಿರುವಂತಹದ್ದು, ಮಾನವನಲ್ಲಿ ಮಾತ್ರ ಇರುವಂತಹ ವ್ಯವಸ್ಥೆ ಅಲ್ಲ. ಹಾಗಾಗಿ ಎಲ್ಲಿ ಸತ್ವ ಅನ್ನುವಂತಹ ಗುಣ ಅಧಿಕವಾಗಿ ಕಂಡು ಬರುತ್ತೋ ಅದನ್ನು ಬ್ರಾಹ್ಮಣ ಎಂಬುದಾಗಿ ಕರೆದು, ಉಳಿದಂತಹ ವರ್ಣಗಳಲ್ಲೂ ಕೂಡ ಈ ಎಲ್ಲ ಗುಣಗಳು ಇರುತ್ತೆ, ಅದರಲ್ಲಿ ತಾರತಮ್ಯನೇ ಇರುತ್ತೆ. ಹಾಗಾಗಿ ಯಾವುದು ಅತ್ಯಂತ ಸತ್ವ ಗುಣವುಳ್ಳದ್ದೋ ಅದನ್ನು ಬ್ರಾಹ್ಮಣ ವರ್ಣ ಎಂಬುದಾಗಿ ಕರೀತಾರೆ. ಹಾಗಾಗಿ ಈ ಬ್ರಾಹ್ಮಣನು ತನ್ನ ದೈವತ್ವವನ್ನ ಪಡೆಯುವುದು ಹೇಗೆ ಅಂದ್ರೆ, ಅಂದ್ರೆ ದೈವತ್ವ ಅನ್ನುವಂಥದ್ದು ಇನ್ನೂ ಮೇಲಕ್ಕೆ ಇರುವಂತಹದ್ದು. ಯಾಕೆ ಅಂತ ಕೇಳಿದ್ರೆ, ಈ ಪ್ರಪಂಚವೇ ಎಂದು ಹೇಳಿದಂತೆ ಸತ್ವ, ರಜಸ್ಸು, ತಮಸ್ಸುಗಳಿಂದ ಕೂಡಿರೋದಾದ್ರಿಂದ ಮನುಷ್ಯನನ್ನ ರಾಜಸಿಕ ಸೃಷ್ಟಿ ಎಂಬುದಾಗಿ ಕರೀತಾರೆ.
ದೇವತೆಗಳನ್ನ ಸಾತ್ವಿಕ ಸೃಷ್ಟಿ ಎಂಬುದಾಗಿ ಕರೀತಾರೆ. ಅದೇ ಇನ್ನೂ ಕೆಳಗಡೆ ಇರುವಂತಹ ಸೃಷ್ಟಿ ಏನಿದೆಯೋ ರಾಕ್ಷಸ ಸೃಷ್ಟಿ, ಅದನ್ನು ತಾಮಸಿಕ ಸೃಷ್ಟಿ ಎಂಬುದಾಗಿ ಕರೀತಾರೆ. ಅಂದ್ರೆ ಈ ಬ್ರಾಹ್ಮಣನಾದವನು ಇನ್ನು ಮೇಲಕ್ಕೆ ಹೋಗಬೇಕು ಅಂತಂದ್ರೆ ದೈವತ್ವವನ್ನು ಸಂಪಾದನೆ ಮಾಡಬೇಕು. ಅವನು ಕೆಳಗೆ ಹೋಗಿದ್ರೆ ಹೋಗಬಾರದು. ತನ್ನ ದುರ್ಗುಣ, ಕೆಟ್ಟ ಕರ್ಮ ಇತ್ಯಾದಿಗಳಿಂದ ಅವನು ಕೆಳಕ್ಕೆ ಹೋಗ್ಬೋದು. ಅದೇ ಸದ್ಗುಣ, ಸತ್ಕರ್ಮಗಳಿಂದ ಅವನು ಮೇಲಕ್ಕೆ ಹೋಗೋಕ್ಕಾಗತ್ತೆ. ಹಾಗಾಗಿ ಬ್ರಾಹ್ಮಣನಾದವನು ತನ್ನ ಉತ್ತಮವಾಗಿರುವಂತಹ ಸ್ಥಾನಕ್ಕೆ ಹೋಗಬೇಕು, ಮೇಲಿನ ಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ ಅದು ದೈವತ್ವ. ಆ ದೈವತ್ವವನ್ನು ಪಡಿಬೇಕು ಅನ್ನೋದು ಇದರ ಅರ್ಥ. ಹಾಗಾದ್ರೆ ಇಂಥ ದೈವತ್ವವನ್ನು ಪಡೆಯೋದು ಹೇಗೆ ಅಂತ ಕೇಳಿದ್ರೆ ಅದಕ್ಕೆ ಸ್ವಾಧ್ಯಾಯ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಸ್ವಾಧ್ಯಾಯ ಅಂದ್ರೇನು? ತನ್ನನ್ನು ತಾನು ಅರ್ಥಕೊಳ್ಳುವಂತಹದ್ದು. ಸ್ವ ಅಂದ್ರೆ ಆತ್ಮ ಅಂತ, ಅಧ್ಯಾಯ ಅಧ್ಯಾಯ ಅಧ್ಯಯನ ಅಂದ್ರೆ ಅರಿತುಕೊಳ್ಳುವಂತಹದ್ದು ಅಂತ ಅರ್ಥ. ಅಂದ್ರೆ ಯಾವುದರಿಂದ ತನ್ನನ್ನು ತಾನು ಅರಿತುಕೊಳ್ಬೋದೋ ಅದನ್ನು ಸ್ವಾಧ್ಯಾಯ ಅಂತ. ಇಲ್ಲಿ ಮುಖ್ಯವಾಗಿ ಇಡೀ ಪ್ರಪಂಚವೇ ಒಂದು ರೀತಿಯಾಗಿರುವಂತಹ ಅರ್ಥ ಪ್ರಪಂಚ, ಅದನ್ನು ತಿಳಿಸುವಂತಹದ್ದು ಶಬ್ದ ಪ್ರಪಂಚ. ಈ ಶಬ್ದ ಪ್ರಪಂಚಕ್ಕೆ ಮೂಲವಾದದ್ದು ಯಾವುದೋ ಅದನ್ನು ಪ್ರಣವ ಅಂತ ಕರೀತಾರೆ. ಆ ಪ್ರಣವದಿಂದಲೇ ವಿಕಾಸವಾಗಿರುವಂತಹ ಯಾವ ಎಲ್ಲ ಶಬ್ದ ಸಾಹಿತ್ಯ ಪ್ರಪಂಚ ಇದೆಯೋ ಅದೆಲ್ಲವನ್ನೂ ಕೂಡ ಪ್ರಣವದ ವಿಸ್ತಾರ ಎಂಬುದಾಗಿ ಕರೀತಾರೆ. ಹಾಗಾಗಿ ಪ್ರಣವದಿಂದ ವಿಸ್ತಾರವಾಗಿರುವಂತಹ ವೇದ, ಶಾಸ್ತ್ರ, ಪುರಾಣ ಇವುಗಳೆಲ್ಲರ ಅಧ್ಯಯನವನ್ನ ಮಾಡಿದಾಗ ಅದಕ್ಕೆ ಸ್ವಾಧ್ಯಾಯ ಎಂಬುದಾಗಿ ಕರೀಬಹುದು. ಅದನ್ನೇ ಯೋಗಶಾಸ್ತ್ರ ಹೇಳುತ್ತೆ. ನಾಮಜಪ ಮತ್ತು ಮೋಕ್ಷಶಾಸ್ತ್ರದ ಅಧ್ಯಾಯ ಅಧ್ಯಯನವನ್ನ ಸ್ವಾಧ್ಯಾಯ ಎಂಬುದಾಗಿ ಯೋಗಶಾಸ್ತ್ರ ಹೇಳುತ್ತೆ. ಅಂದ್ರೆ ಈ ಎಲ್ಲವೂ ಕೂಡ ಏನು ಮಾಡುತ್ತೆ ಅಂತ ಹೇಳಿದ್ರೆ ಈ ಪ್ರಪಂಚವನ್ನ ಒಟ್ಟಾರೆ ತಿಳಿಸುವಂತಹದ್ದು. ಸಮಸ್ತ ಪ್ರಪಂಚವು ಹೇಗೆ ಗುಣಗಳಿಂದ ಆವೃತವಾಗಿದೆ, ಆ ಗುಣಗಳನ್ನು ಆಶ್ರಯಿಸಿ ಮತ್ತೆ ತಾನು ಹೇಗೆ ಮೇಲಕ್ಕೆ ಹೋಗ್ಬೋದು ಅನ್ನೋದನ್ನ ತಿಳಿಸೋದಕ್ಕೆ ಹೊರಟಿರುವಂತಹ ಈ ಎಲ್ಲ ಸಾಹಿತ್ಯಗಳು. ಹಾಗಾಗಿ ಇಂತಹ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು. ಅದು ಯಾರಲ್ಲಿದೆ ಅಂತ ಕೇಳಿದ್ರೆ ಗುರುವಿನಲ್ಲಿರುತ್ತೆ. ಗುರುವನ್ನ ಶುಶ್ರೂಷೆ ಮಾಡುವುದರ ಮೂಲಕ ಅದನ್ನು ನಾವು ಅರಿತುಕೊಳ್ಬೇಕು. ಹಾಗಾಗಿ ಗುರುವಿನಲ್ಲಿರುವಂತಹ ಆ ವಿದ್ಯೆಯನ್ನ ಶಿಷ್ಯ ಪಡೆದುಕೊಳ್ಳುವಂತಹದ್ದೇನಿದೆಯೋ ಇದನ್ನೂ ಕೂಡ ಸ್ವಾಧ್ಯಾಯ ಎಂಬುದಾಗಿ ಕರಿತಾ ಇದ್ದಾರೆ. ಅಂದ್ರೆ ಈ ಜ್ಞಾನ ಗುರುವಿನಲ್ಲಿದೆ, ಅದನ್ನ ಪಡಿಬೇಕು. ಹೀಗೆ ಗುರುವಿರುವಂತಹ ಜ್ಞಾನವನ್ನ ತಾನು ಪಡೆದು ತಾನು ಸಾತ್ವಿಕನಾಗಿ ಬ್ರಾಹ್ಮಣ್ಯವನ್ನ ಸಂಪಾದನೆ ಮಾಡುವುದರ ಮೂಲಕ ಇನ್ನೂ ಉತ್ತಮ ಸ್ಥಾನವನ್ನು ಏರುವಂತಹದ್ದೇನಿದೆಯೋ ಅದೇ ದೈವತ್ವ. ಹಾಗಾಗಿ ಬ್ರಾಹ್ಮಣನಾದವನು ತಾನು ದೈವತ್ವಕ್ಕೆ ಏರಬೇಕು ಅಂತಂದ್ರೆ ಸ್ವಾಧ್ಯಾಯವನ್ನು ಮಾಡಬೇಕು, ತನ್ನನ್ನು ತಾನು ಅರ್ಥಕೋಬೇಕು. ಅದನ್ನು ಅರಿತುಕೊಳ್ಳುವುದಕ್ಕೆ ಬೇಕಾದಂತಹ ಯಾವ ವೇದಾದಿ ಸಾಹಿತ್ಯ ಪ್ರಪಂಚ ಇದೆಯೋ ಅದನ್ನೂ ಕೂಡ ಅಧ್ಯಯನ ಮಾಡಬೇಕು. ಹಾಗಾಗಿ ಇದನ್ನ ಗುರು ಶುಶ್ರೂಷೆ ಮಾಡುವುದರ ಮೂಲಕ ಅವನಿಂದ ಪಡೆದುಕೊಂಡು ತಾನು ಉತ್ತಮನಾಗಬೇಕು ಅನ್ನುವಂತಹ ಒಂದು ಉಪದೇಶವನ್ನು ಈ ಯಕ್ಷ ಪ್ರಶ್ನೆಯ ಮೂಲಕ ತಿಳಿಸಲಾಗ್ತಾ ಇದೆ. ಹರೇ ರಾಮ. ನಮಸ್ಕಾರ.